ಎಲ್ಲರಿಗೂ ನಮಸ್ಕಾರ. ಇಂದಿರಾತನಯ ಅವರ ಶಕ್ತಿ ಪೂಜೆ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಸಭಾಪತಿ ಶಾಸ್ತ್ರಿಗಳು ತಮ್ಮ ಗೆಳೆಯನಾದ ಸುದರ್ಶನ ಅಯ್ಯಂಗಾರ್ಗೆ ಮಕ್ಕಳಿಲ್ಲ ಅಂತ ಹೇಳಿಬಿಟ್ಟು ಅವ್ರಿಗೆ ಅನುಕೂಲ ಮಾಡಿಕೊಟ್ಟಂತಹ ಕೃಷ್ಣಮಾಚಾರ್ಯರ ಮಗಳು ಒಬ್ಬ ಹುಡುಗಿ ಇರ್ತಾಳೆ, ಅವಳನ್ನು ಮದುವೆಗೆ ಒಪ್ಪಿಸಿ ಬರ್ತಾರೆ. ಶಾಸ್ತ್ರಿಗಳ ಈ ವಿಶಾಲ ಮನೋಭಾವನೆಯನ್ನು ನೋಡಿ ಕೃಷ್ಣಮಾಚಾರ್ಯರಿಗೂ ಖುಷಿ ಆಗುತ್ತೆ. ಏಕೆಂದರೆ ಅವರ ತಂಗಿ ಅಂದರೆ ಶಾಸ್ತ್ರಿಗಳ ತಂಗಿ ರುಕ್ಮಿಣಿಯ ಮಾನ ಸಂರಕ್ಷಣೆಗೋಸ್ಕರ ನರಸಿಂಹ ಯಂತ್ರವನ್ನು ಕೊಡಿಸಿದ್ದು ಅವ್ರಿಗೆ ಬಹಳ ಸಂತೋಷವಾಗಿರುತ್ತೆ. ಆ ನಂತರ ಶಾಸ್ತ್ರಿಗಳ ಈ ಒಂದು ಪ್ರಸ್ತಾಪವನ್ನು ಕೃಷ್ಣಮಾಚಾರ್ಯರ ಮನೆಯವರು ಕೂಡ ಒಪ್ಕೊತಾರೆ. ಇನ್ನು ಅವ್ರ ಗೆಳೆಯರಾದ ಸುದರ್ಶನ ಅಯ್ಯಂಗಾರ್ ಮೊದಲೇ ಒಪ್ಕೊಂಡೇ ಇರ್ತಾರೆ. ಇವರು ಬರೋ ಮುಂದೆ ಲಗ್ನ ಪತ್ರಿಕೆಯನ್ನು ಬರೆಸ್ಕೊಂಡು ಬಂದು ಮಧ್ಯಾಹ್ನ ಹಿಂತಿರುಗ್ತಾರೆ. ತುಂಬ ಗೆಲುವಾಗಿರ್ತಾರೆ. ಆದರೆ ರಾತ್ರಿಯಲ್ಲಿ ಚಿಂತೆ ಮಾಡ್ತಾ ಕೊರಗ್ತಾ ಇರ್ತಾರೆ. ಆಗ ಸೌಭಾಗ್ಯಮ್ಮ ಹೇಳ್ತಾಳೆ, ನಿಮ್ಮ ನಡವಳಿಕೆ ರಾತ್ರಿ ಹಗಲು ಇದ್ದ ಹಾಗೆ ಅಂತ ಅಂದಾಗ ಏನು ಹಂಗಂದ್ರೆ ಅಂತ ಅವ್ರು ಕೇಳ್ತಾರೆ. ಕತ್ತಲೆ ಬೆಳಕು ಇದ್ದ ಹಾಗೆ, ಕತ್ತಲೆ ಆದರೆ ರಾತ್ರಿ, ರಾತ್ರಿ ಎಲ್ಲ ನಿಮಗೆ ಚಿಂತೆ ಕೊರಗು, ಬೆಳಕಾದರೆ ಹಗಲು, ಹಗಲೆಲ್ಲ ನಿಮ್ಮ ಮುಖ ಗೆಲುವಲ್ಲಿರುತ್ತೆ ಅಂತ ಆಕೆ ಹೇಳ್ತಾಳೆ. ನೀನು ತುಂಬ ಜಾಣೆ ಆಗ್ತಾ ಇದೆಯಾ ಈಗ ಬರ್ತಾ ಬರ್ತಾ, ಸೌಭಾಗ್ಯ ಲಕ್ಷ್ಮಿ ಆಗಿದ್ದವಳಿಗೆ ಈಗ ಸರಸ್ವತಿಯ ಸೌಭಾಗ್ಯನೂ ಸಿಕ್ಬಿಟ್ಟಿದೆ ಅಂತ ಅವರು ಹೆಂಡತಿಯನ್ನ ಛೇಡಿಸ್ತಾರೆ. ಆ ನಂತರ ತಮ್ಮ ಪತ್ನಿಯ ಕೈಗೆ ಲಗ್ನ ಪತ್ರಿಕೆಯನ್ನು ಕೊಡ್ತಾರೆ. ಇನ್ನು ಆರು ದಿನದಲ್ಲಿ ಅಂದರೆ ಬರುವ ಶುಕ್ರವಾರವೇ ಸುದರ್ಶನ ಅಯ್ಯಂಗಾರರ ಎರಡನೇ ಮದುವೆ. ಎರಡನೇ ಎರಡೇ ನಿಮಿಷದಲ್ಲಿ ಸುದ್ದಿ ಮನೆಯಲ್ಲೆಲ್ಲ ಹರಡುತ್ತೆ, ಎಲ್ಲರಿಗೂ ಸಂತೋಷ ಆಗತ್ತೆ. ಮರುದಿನ ಸಂಜೆ ನಾಲ್ಕು ಗಂಟೆ ಹೊತ್ತಿಗೆ ಸುದರ್ಶನ ಅಯ್ಯಂಗಾರ್ ಮಿತ್ರನ ಮನೆಗೆ ಬರ್ತಾರೆ. ಈ ಮಿತ್ರನ ಇಷ್ಟೊಂದು ಕಾರ್ಯತತ್ಪರತೆಯನ್ನು ನೋಡಿ ಅವ್ರಿಗೆ ಆಶ್ಚರ್ಯ ಆಗತ್ತೆ. ಸ್ವಲ್ಪ ಹೊತ್ತಿನ ನಂತರ, ಏ ನೀನು ತಪ್ಪು ಮಾಡಿದೆ ಕಣೋ ಸಭಾಪತಿ ಅಂತ ಹೇಳ್ತಾರೆ. ಯಾಕೋ ಏನಾಯಿತು ಅಂತ ಕೇಳಿದಾಗ, ನೀನು ಶುಕ್ರವಾರ ಇಲ್ಲಿರೋದೇ ಇಲ್ವಲ್ಲಪ್ಪ, ಸೋಮವಾರನೇ ತಿರುವಣ್ಣಾಮಲೈಗೆ ಹೋಗ್ತಿದ್ಯಾ, ಹೋದರೆ ಬರೋದು ಯಾವಾಗಲೋ ಏನೋ ಅಂತೇಳಿ ಹೇಳಿದಾಗ, ಏ ನಾನಿಲ್ದಿದ್ರೆ ನಿನ್ನ ಮದುವೆ ಆಗ್ಬಾರ್ದೇನಪ್ಪ ಅಂತ ಶಾಸ್ತ್ರಿಗಳು ಹೇಳ್ತಾರೆ. ಹೇಗಪ್ಪ, ಗೆಳೆಯ ಇಲ್ಲದೆ ಇರೋ ಮದುವೆ, ಅಳಿಯ ಇಲ್ಲದೆ ಇರೋ ದೀಪಾವಳಿ ಎರಡೂ ಒಂದೇ ಅಂತಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ನೀನೇನೆ ಈ ಮದುವೆಗೆ ಸೂತ್ರಧಾರ ಅಂತ ಹೇಳಿದಾಗ ಶಾಸ್ತ್ರಿಗಳು ಹೇಳ್ತಾರೆ, ಸೂತ್ರಧಾರ ನಾಟಕಕ್ಕೆ ಮೊದಲು ಸ್ವಲ್ಪ ಕಾಲ ರಂಗದ ಮೇಲೆ ಕಾಣಿಸ್ಕೊಳ್ತಾನೆ ವಿನಃ ನಾಟಕ ಶುರು ಆದಮೇಲೆ ಅವನಿಗಲ್ಲೇನು ಕೆಲಸ ಇರಲ್ಲ ತಾನೆ ಅಂತ ಹೇಳ್ತಾರೆ. ಅಷ್ಟರಲ್ಲಿ ವೆಂಕಟೇಶಯ್ಯನು ಅಲ್ಲಿಗೆ ಬರ್ತಾನೆ. ಅವನಿಗೂ ಕೂಡ ಮದುವೆ ಸುದ್ದಿಯನ್ನು ತಿಳಿಸ್ತಾರೆ. ಸುದರ್ಶನ ಅಯ್ಯಂಗಾರರನ್ನ ವೆಂಕಟೇಶಯ್ಯ ಅಭಿನಂದಿಸ್ತಾನೆ. ಕಾಫಿ ಸಮಾರಾಧನೆ ಮುಗಿಯುತ್ತೆ. ಚಿಕ್ಕಮ್ಮ ಇನ್ನು ಹೊರಡೋಣವಾ ಅಂತ ವೆಂಕಟೇಶಯ್ಯ ಕೇಳಿದಾಗ, ಇವತ್ತು ಬೇಡ ವೆಂಕಟೇಶು, ಇನ್ನೊಂದ್ಸಲ ಬರ್ತೀನಿ ಅಂತೇಳಿ ಕಮಲಮ್ಮ ಹೇಳ್ತಾರೆ. ಅಯ್ಯೋ ಅವಳು ನಿನಗೋಸ್ಕರ ಕಾಯ್ತಾ ಇದ್ದಾಳೆ ಚಿಕ್ಕಮ್ಮ ಅಂತ ವೆಂಕಟೇಶಯ್ಯ ಹೇಳಿದಾಗ, ರುಕ್ಕುನ ಹೇಗೆ ಬಿಟ್ಟು ಬರ್ಲಪ್ಪ, ಇವತ್ತು ಸೌಭಾಗ್ಯನ ಕರ್ಕೊಂಡು ಹೋಗು, ಇನ್ನೊಂದ್ಸಲ ನಾನು ಬರ್ತೀನಿ ಅಂತ ಆಕೆ ಹೇಳ್ತಾಳೆ.
ಹಾಗೆ ಆಗಲಿ ಚಿಕ್ಕಮ್ಮ, ಅತ್ತಿಗೆನೆ ಕಳಿಸು ಅಂತ ಹೇಳ್ಬಿಟ್ಟು ವೆಂಕಟೇಶಯ್ಯ ಹೇಳ್ತಾನೆ. ಅದೇ ಸಮಯಕ್ಕೆ ಶಾಸ್ತ್ರಿಗಳು ಒಳಗಡೆ ಹೋಗ್ತಾರೆ. ಆಗ ಸೌಭಾಗ್ಯಮ್ಮ ಕೂಡ ವೈದೇಹಮ್ಮನವರನ್ನು ನಾನು ನೋಡಬೇಕು ಅಂದರೆ ಅಂತ ಏಕೆ ಹೇಳಿದಾಗ, ಆಯಿತು ಅವ್ರ ಮನೆಗೂ ಹೋಗಿ ಬರೋಣ ಅಂತ ಹೇಳ್ತಾರೆ. ಮತ್ತು ನರ್ಸು ಮನೆಗೆ ಅಂದಾಗ ಅಲ್ಲಿಗೂ ಹೋಗೋಣ, ವಾಪಸ್ ಬರುವಾಗ ವೈದೇಹಮ್ಮನ ಮನೆಗೆ ಹೋಗೋಣ ಅಂತ ಶಾಸ್ತ್ರಿಗಳು ಹೇಳ್ತಾರೆ. ಸೌಭಾಗ್ಯಮ್ಮ ಸಿದ್ಧ ಆಗ್ತಾರೆ. ಗಣೇಶನು ಅವ್ರ ಜೊತೆ ಹೊರಡ್ತಾನೆ. ಹಾಗಾದರೆ ನಾನು ಹೋಗ್ಲಾ ಸಭಾಪತಿ ಅಂತ ಸುದರ್ಶನಂ ಕೇಳಿದಾಗ, ನಾವು ವೆಂಕಟೇಶನ ಮನೆಗೆ ಹೋಗ್ಬಿಟ್ಟು ಬರ್ತಾ ನಿಮ್ಮ ಮನೆಗೆ ಬರ್ತೀವಿ, ನಿನ್ನ ಹೆಂಡ್ತಿಗೆ ಹೇಳು ಅಂತ ಹೇಳ್ಬಿಟ್ಟು ಮಿತ್ರನನ್ನು ಕಳಿಸ್ತಾರೆ. ದಾರಿಯಲ್ಲಿ ಶಾಸ್ತ್ರಿಗಳು ತಾವು ತಿರುವಣ್ಣಾಮಲೈಗೆ ಹೋಗೋಕ್ಕೆ ಅಂದರೆ ಹೊರಟಿರೋ ಸಂಗತಿಯನ್ನು ಮತ್ತು ಗಣಪತಿ ಔಪಾಸನೆಯನ್ನು ಕೈಗೊಳ್ಳಬೇಕು ಅಂತ ಅಂದ್ಕೊಂಡಿರೋ ಸಂಗತಿಯನ್ನೆಲ್ಲ ವೆಂಕಟೇಶಯ್ಯಂಗೆ ಹೇಳ್ತಾರೆ. ಜೊತೆಗೆ ಈ ವಿಷಯವನ್ನು ಗುಟ್ಟಾಗಿಡಬೇಕು, ಯಾರಿಗೂ ಹೇಳಬೇಡ ಅಂತ ಕೂಡ ಹೇಳ್ತಾರೆ. ಆಗಲಿ ಅಣ್ಣ, ದೇವರು ನಿನ್ನಂಥವ್ರಿಗೆ ನೂರು ವರ್ಷ ಆಯಸ್ಸು ಕೊಟ್ಟು ಚೆನ್ನಾಗಿ ಕಾಪಾಡಲಿ, ನಿಮ್ಮಂಥವ್ರಿಂದಲೇ ನಮ್ಮಂತಹ ಸಾವಿರಾರು ಜನ ಸುಖ ಪಡೋದು ಅಂತ ತುಂಬ ಮನಸ್ಸಿನಿಂದ ಹೇಳ್ತಾನೆ. ಆಗ ಶಾಸ್ತ್ರಿಗಳು ಹೇಳ್ತಾರೆ, ಅಯ್ಯೋ ಯಾರಿಂದ ಯಾರೂ ಅಲ್ಲಪ್ಪ, ಅದೆಲ್ಲ ಭ್ರಾಂತಿ ಕಣೋ, ನಡೆಯೋವನು ನಡೆಸೋವನು ಮಾಡೋವನು ಮಾಡಿಸೋವನು ಒಬ್ಬನೇ, ಅವನು ಪರಮಾತ್ಮ, ನಾವು ಸೂತ್ರದ ಗೊಂಬೆಗಳಷ್ಟೇ ಅಂತ ಹೇಳಿದಾಗ, ನಾವು ದೇವರ ವಿಷಯದಲ್ಲಿ ನಂಬಿಕೆನೇ ಕಳ್ಕೊಂಡ್ಬಿಟ್ಟಿದ್ವಿ ಅಣ್ಣ, ಆದರೆ ನರಸುವಿನ ಪ್ರಸಂಗ ಮತ್ತೆ ನನ್ನ ಕಣ್ ತೆರೆಸ್ತು, ತೆರೆದ ಕಣ್ಣು ಮುಚ್ಚಿ ಮಬ್ಬು ಕವಿದ ಹಾಗೆ ನೀನು ಪವಾಡ ಮಾಡ್ತಿದೀಯಾ ಅಂತ ವೆಂಕಟೇಶಯ್ಯ ಹೇಳ್ತಾನೆ. ಆ ಮಾತು ಈ ಮಾತು ಆಡೋಷ್ಟರಲ್ಲಿ ಮನೆ ಹತ್ರ ಬಂದ್ಬಿಟ್ಟಿರ್ತಾರೆ. ಮಾ ಬಾಗಿಲ ಹತ್ರ ನಿಂತ್ಕೊಂಡು ಬಗ್ಗಿ ನೋಡ್ತಿದ್ದ ನರಸಮ್ಮ ಉತ್ಸಾಹದಿಂದ ಅವರನ್ನ ಸ್ವಾಗತ ಮಾಡ್ತಾಳೆ. ತಂಗಿಯನ್ನು ಕಂಡ ಅಕ್ಕನ ಹಾಗೆ ಸೌಭಾಗ್ಯಮ್ಮನು ಅವಳನ್ನು ಅಪ್ಕೊಂತಾಳೆ. ನರಸು ಈಗ ಆರೋಗ್ಯವಾಗಿದೆಯೇನಮ್ಮ ಅಂದಾಗ, ನಿಮ್ಮ ಆಶೀರ್ವಾದ ಅಕ್ಕ, ಚೆನ್ನಾಗಿದ್ದೀನಿ ಅಂತ ಆಕೆ ಹೇಳ್ತಾಳೆ. ಮಕ್ಕಳೆಲ್ಲ ಎಲ್ಲಮ್ಮ ಕಾಣೋದೇ ಇಲ್ವಲ್ಲ ಅಂದಾಗ, ಸ್ಕೂಲಿಗೆ ಸೇರಿಸಿದ್ದಾರೆ ಅಂತ ಹೇಳ್ಬಿಟ್ಟು ಆಕೆ ಹೇಳ್ತಾಳೆ. ಈಗೋ ಇದಿದೆಯಲ್ಲ ಬೇಜಾರು ಕಳೆಯೋಕ್ಕೆ ಅಂತ ಇನ್ನೊಂದು ತನ್ನ ಕೈ ಕೂಸನ್ನು ತೋರಿಸ್ತಾಳೆ. ಅದಕ್ಕೆ ಕಣೆ ನರ್ಸು ಮಕ್ಕಳಾಗಬೇಕು ಅನ್ನೋದು ಅಂತ ಸೌಭಾಗ್ಯಮ್ಮನು ನಗ್ತಾರೆ. ಮನೆ ಅಚ್ಚುಕಟ್ಟಾಗಿದೆ ತಾನೆ ಅಂತ ಕೇಳಿದಾಗ ಸೌಭಾಗ್ಯಮ್ಮನಿಗೆ ಮನೆಯನ್ನೆಲ್ಲ ನರಸಮ್ಮ ತೋರಿಸ್ತಾಳೆ. ಹೊರಗಡೆ ಎರಡು ಕೋಣೆ ಇರುತ್ತೆ, ಒಂದು ಚಿಕ್ಕದಾದ ಒಂದು ಹಜಾರ ಇರುತ್ತೆ, ಅಡುಗೆ ಮನೆ, ಅದರ ಎದುರುಗಡೆ ಬಚ್ಚಲ ಮನೆ, ಮನೆ ಹಿಂದ್ಗಡೆ ಒಂದು ಬೃಂದಾವನ, ಮತ್ತೆ ಹೂಗಿಡ ಬೆಳೆಸೋಕ್ಕೆ ಅನುಕೂಲವಾದಂತಹ ಒಂದು ಪುಟ್ಟ ಅಂಗಳ ಕೂಡ ಇರುತ್ತೆ. ನಿಮ್ಮ ಆ ಅಲ್ಸೂರ್ಪೇಟೆ ಮನೆಗಿಂತ ಈ ಮನೆ ತುಂಬ ಚೆನ್ನಾಗಿದೆಯಮ್ಮ ಅಂತ ಸೌಭಾಗ್ಯಮ್ಮ ಹೇಳಿದಾಗ ತಕ್ಷಣ ನರಸಮ್ಮನಿಗೆ ರುಕ್ಮಿಣಿಯ ನೆನಪು ಬರುತ್ತೆ. ಅಕ್ಕ, ರುಕ್ಕು ಗ್ರಹಚಾರ ಹಾಗೇ ಇದೆಯಾ ಅಂತ ಕೇಳಿದಾಗ ಹೌದಮ್ಮ ಅಂತ ಹೇಳ್ತಾಳೆ. ಏನು ಮಾಡೋಕ್ಕಾಗಲ್ವಾ ಅಂತ ಈಕೆ ಕೇಳಿದಾಗ, ಮಾಡೋದೆಲ್ಲ ಮಾಡಿದ್ದಾಗಿದೆಯಮ್ಮ, ಅದಕ್ಕೋಸ್ಕರನೇ ನಿಮ್ಮ ಭಾವನೆ ಮಂತ್ರವಿದ್ಯೆ ಕಲಿಯೋಕ್ಕೆ ಹೊರಟಿದ್ದಾರೆ ಅಂತ ಹೇಳಿದಾಗ ನರಸಮ್ಮನಿಗೆ ಆಶ್ಚರ್ಯ ಆಗತ್ತೆ. ಭಾವ ಹೊರಡ್ತಾ ಇದ್ದಾರಾ ಅಂತ ಕೇಳ್ತಾಳೆ.
ಹೌದಮ್ಮ, ಅದಕ್ಕೋಸ್ಕರನೇ ಅವರು ಸೋಮವಾರನೇ ಬೆಂಗಳೂರು ಬಿಡ್ತಾರೆ ಅಂತ ಹೇಳಿದಾಗ, ಬರೋದು ಅಂತ ಆಕೆ ಕೇಳ್ತಾಳೆ. ಅದು ಹೇಗಮ್ಮ ಹೇಳೋದು, ಹೋದ್ಮೇಲೆ ವಿದ್ಯೆ ಕಲಿದೆ ಬರೋಕ್ಕಾಗೋದಿಲ್ಲ, ಅದಕ್ಕೆ ಎಷ್ಟು ದಿನ ಬೇಕೋ ಗೊತ್ತಿಲ್ಲ ಅಂತ ಹೇಳ್ತಾಳೆ. ನರಸಮ್ಮನಿಗೆ ಏನು ಉತ್ತರ ಕೊಡೋಕ್ಕಾಗದೆ ಸುಮ್ಮನಾಗ್ತಾಳೆ. ನೀವು ಗಂಡ ಹೆಂಡತಿಯರಿಬ್ರು ನಮ್ಮ ಹಾಗೆ ಮನುಷ್ಯರಲ್ಲ ಅಕ್ಕ, ಮನುಷ್ಯರ ಉದ್ಧಾರಕ್ಕೋಸ್ಕರ ಮನುಷ್ಯರ ರೂಪ ಧರಿಸಿ ಬಂದಿರೋ ದೇವತೆಗಳು ಅಂತ ನರಸಮ್ಮ ಕಣ್ಣು ತುಂಬಿಕೊಂಡು ಹೇಳ್ತಾಳೆ. ಸೌಭಾಗ್ಯಮ್ಮನಿಗೆ ಅವಳ ಮನಸ್ಥಿತಿಯ ಅರಿವಾಗುತ್ತೆ. ಆ ನಂತರ ಹೇಳ್ತಾಳೆ, ನೋಡು ನೀವೆಲ್ಲ ಹೀಗೆ ಅಂದು ಅಂದು ನಮ್ಮನ್ನು ಉಬ್ಬಿಸ್ತೀರಾ, ಕೊನೆಗೆ ನಾವು ಆ ಕಡೆ ಮನುಷ್ಯರು ಆಗಲ್ಲ, ಮನು ದೇವತೆಗಳು ಆಗಲ್ಲ, ಮೃಗಗಳಾಗ್ಬಿಡ್ತೀವೋ ಏನೋ ಅಂತ ಹೇಳ್ಬಿಟ್ಟು ನಗುತ್ತಾ ಆ ಮಾತನ್ನ ಮರೆಸ್ಲಿಕ್ಕೆ ಅಂದ್ಬಿಟ್ಟು ಸೌಭಾಗ್ಯಮ್ಮ ಪ್ರಯತ್ನ ಮಾಡ್ತಾಳೆ. ಸರಿ ಬಾ, ಇನ್ನು ಅಡುಗೆ ಮನೆ ಅನ್ನೋ ಅರಮನೆಗೆ ಏನೇನು ಮಾಡಿಟ್ಟಿದ್ಯಾ ನೋಡೋಣ ಅಂತ ಹೇಳ್ಬಿಟ್ಟು ಸೌಭಾಗ್ಯಮ್ಮ ಅಡುಗೆ ಮನೆ ಕಡೆ ಹೊರಟಾಗ ನರಸಮ್ಮನ ಅಡುಗೆ ಮನೆ ಹತ್ರಕ್ಕೆ ಬರ್ತಾಳೆ. ಕೇಸರಿ ಗೋಡಂಬಿ ವಾಸನೆ ಬರ್ತಾ ಇದೆಯಲ್ಲೇ, ಏನು ಮಾಡಿದ್ಯೇ ಅಂತ ಕೇಳಿದಾಗ, ಏನೂ ಇಲ್ಲ ಅಕ್ಕ ಅಂತ ಸಂಕೋಚದಿಂದ ಪಾತ್ರೆಯ ಮುಚ್ಚಳ ತೆಗಿತಾಳೆ. ಓ, ಕೇಸರಿ ಬಾತಾ, ಸರಿ, ಖಾರ ಏನು ಮಾಡಿದ್ಯಾ ಅಂತ ಕೇಳಿದಾಗ, ಒಂದೆರಡು ಅಂಬೋಡೆ ಮಾಡಿದ್ದೀನಕ್ಕ ಅಂತಾಳೆ. ಆಮೇಲೆ ಅಂದರೆ ಅಷ್ಟೇ ಅಕ್ಕ ಅಂತ. ಅಷ್ಟೇನಾ, ಕಾಫಿ ಕೊಡಲ್ವಾ ಅಂತ ಕೇಳಿದಾಗ, ಅಯ್ಯೋ ಕಾಫಿ ಕೊಡ್ದಿದ್ರೆ ಆಗತ್ತಾ ಅಕ್ಕ ಅಂತ ಹೇಳಿದ್ಮೇಲೆ, ಸದ್ಯ ಇಷ್ಟೇನಾ ಇನ್ನೇನಾದರೂ ಮಾಡಿದ್ಯೋ ಅಂದಾಗ, ಇಲ್ಲ ಅಕ್ಕ ಇನ್ನೇನು ಇಲ್ಲ ಅಂತಾಳೆ. ಏ ಸುಳ್ಳು ಹೇಳ್ತಾ ಇದೆಯಲ್ಲೇ ಅಂತ ಸೌಭಾಗ್ಯ ಸ್ವಲ್ಪ ದೂರದಲ್ಲಿ ಗೋಡೆ ಪಕ್ಕದಲ್ಲಿ ಇಟ್ಟಿದ್ದ ಒಂದು ತಟ್ಟೆ ಕಡೆಗೆ ನೋಡ್ತಾಳೆ. ಆ ತಟ್ಟೆನಲ್ಲಿ ಒಂದಷ್ಟು ಕಿತ್ತಳೆ ಹಣ್ಣನ್ನ ಆಕೆ ಪೇರಿಸಿಟ್ಟಿರ್ತಾಳೆ. ಅಯ್ಯೋ ಒಂದೆರಡು ಕಿತ್ತಳೆ ಹಣ್ಣು ಅಷ್ಟೇ ಅಕ್ಕ ಅಂತಾಳೆ. ಸೌಭಾಗ್ಯಮ್ಮ ಅವಳು ಬೆನ್ನಿನ ಮೇಲೆ ಮೃದುವಾಗಿ ಹೊಡಿತಾಳೆ. ಏ ಸಾಕೇನೆ ನರ್ಸು ಅಂತ ಹೇಳಿದಾಗ, ಬಂಧುತ್ವದಲ್ಲಿ ಓರ್ಗಿತ್ತಿಯಾದ ಸೌಭಾಗ್ಯಮ್ಮನಿಗೆ ಯಾವ ಜನ್ಮದಲ್ಲಿ ನಾನು ತಂಗಿಯಾಗಿ ಹುಟ್ಟಿದ್ನೋ ಏನೋ, ಈಗಂತೂ ಇವಳು ನನಗೆ ತುಂಬ ಪ್ರೀತಿಯ ಅಕ್ಕನಾಗಿ ಅಮ್ಮನಾಗಿ ಇದ್ದಾಳೆ. ಇವಳ ಈ ಅಗಾಧವಾದ ಪ್ರೇಮ ಪ್ರೀತಿಗೆ ಪ್ರತಿಯಾಗಿ ನಾನು ಏನು ಕೊಡಬಲ್ಲೆ, ಈ ಜನ್ಮಾಂತರದ ಋಣವನ್ನು ಹೇಗೆ ತೀರಿಸಬಹುದು ಅಂತ ಮನಸ್ಸಿನಲ್ಲೇನೆ ನರಸಮ್ಮ ಅನ್ಕೋತಾಳೆ. ಮನೆಯ ಹಜಾರದಲ್ಲಿ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಉಪಹಾರ ಮಾಡ್ತಾರೆ. ಆ ನಂತರ ಸ್ವಲ್ಪ ಹೊತ್ತು ಎಲ್ಲರೂ ಸಂತೋಷದಿಂದ ಮಾತಾಡ್ತಿರ್ತಾರೆ. ಗಣಪತಿಗೆ ವೆಂಕಟೇಶಯ್ಯನ ಮಕ್ಕಳ ಜೊತೆಗೆ ಹಳೆ ಗೆಳೆತನ ಇರುತ್ತಲ್ಲ, ಅದನ್ನು ಮತ್ತೆ ನೆನಪಿಸ್ಕೊಂಡು ಅವ್ರ ಜೊತೆ ಆಟ ಆಡ್ತಾ ಇರ್ತಾನೆ. ಹೊರಡೋ ಸಮಯ ಬರುತ್ತೆ. ಸೌಭಾಗ್ಯಮ್ಮಗೋಸ್ಕರ ಈ ನರಸಮ್ಮ ಹಣೆಗೆ ಕುಂಕುಮವನ್ನಿಟ್ಟು ಎಲೆ ಅಡಿಕೆ ಕೊಡ್ತಾಳೆ. ಮತ್ತೆ ಕಮಲಮ್ಮನವ್ರಿಗೋಸ್ಕರ ಕೈ ಚೀಲದಲ್ಲಿ ಸ್ವಲ್ಪ ಹಣ್ಣುಗಳನ್ನು ತುಂಬಿಸಿ ಕೊಡ್ತಾಳೆ. ಅಕ್ಕ ಮತ್ತೆ ನೀವು ಯಾವಾಗ ಬರ್ತೀರೋ ಏನೋ ಅಂತ ಕೇಳಿದಾಗ, ಬರ್ತೀನಮ್ಮ ಅಂತ ಆಕೆ ಹೇಳ್ತಾಳೆ. ನಾನಂತೂ ಈ ಪರಿವಾರ ಕಟ್ಕೊಂಡು ಎಲ್ಗೂ ಬರೋ ಹಾಗಿಲ್ಲ, ನೀನಾದ್ರೂ ಬಂದು ಈ ತಬ್ಲಿ ತಂಗಿನ ವಿಚಾರಿಸ್ಕೊಂಡು ಹೋಗ್ತಿರೋ ಅಕ್ಕ ಅಂತ ಹೇಳಿದಾಗ ಸೌಭಾಗ್ಯಮ್ಮಗೂ ಕೂಡ ಕಣ್ಣಲ್ಲಿ ಹನಿ ತುಂಬಿಕೊಳ್ಳುತ್ತೆ. ಅಯ್ಯೋ ನೀನ್ ಯಾಕಮ್ಮ ತಬ್ಲಿ ಅಂತೀಯ, ನಾವೆಲ್ಲ ಇರುವಾಗ ನೀನು ಹೇಗೆ ತಬ್ಲಿ ಆಗ್ತೀಯಾ, ನಿನ್ನಂತಹ ತಂಗಿ ಸಿಕ್ಕಬೇಕು ಅಂದರೆ ನಾನೆಷ್ಟು ಜನ್ಮದಲ್ಲಿ ಪುಣ್ಯ ಮಾಡಿದ್ನೋ ಅಂತ ಆಕೆ ಹೇಳಿದಾಗ, ಅಯ್ಯೋ ಇಲ್ಲ ಅಕ್ಕ, ಈ ಮಾತನ್ನ ನಾನು ಹೇಳಬೇಕು, ನಾನೇ ಪುಣ್ಯಶಾಲಿ ಅಂತ ಅಕ್ಕನ ಪಡೆದಿರೋದಕ್ಕೆ ಅಂತ ಹೇಳ್ಬಿಟ್ಟು ನರಸಮ್ಮ ಹೇಳ್ತಾಳೆ.
ಇಬ್ಬರ ಕಣ್ಣಲ್ಲೂ ನೀರು ತುಂಬಿಕೊಳ್ಳುತ್ತೆ. ಮಗಳನ್ನ ಗಂಡನ ಮನೇಲಿ ಬಿಟ್ಟು ಹೊರಡುವಂತಹ ತಾಯಿ ತರ ಸೌಭಾಗ್ಯಮ್ಮ ಕಣ್ಣೀರು ತುಂಬಿಕೊಂಡಿರ್ತಾರೆ. ಹೆಂಡತಿಯ ಈ ಪರಿಯನ್ನು ನೋಡಿ ಶಾಸ್ತ್ರಿಗಳಿಗೂ ಕೂಡ ಮನಸ್ಸಿಗೆ ಒಂಥರ ಕಸಿವಿಸಿ ಆಗತ್ತೆ. ಇನ್ನು ಪತಿ ಪತ್ನಿಯರು ಮಗನ ಜೊತೆಗೆ ಸುದರ್ಶನ ಅಯ್ಯಂಗಾರ್ ಮನೆಗೆ ಸೇರ್ತಾರೆ. ಅಷ್ಟೊತ್ತಿಗೆ ಗಂಟೆ ಎಂಟು ಹೊಡೆಯುತ್ತೆ. ಇನ್ನು ಇಲ್ಲಿ ಹೆಚ್ಚು ಹೊತ್ತು ಇರೋಕ್ಕಾಗಲ್ಲಪ್ಪ, ಆಗ್ಲೇ ಎಂಟಾಯ್ತು ಅಂತ ಶಾಸ್ತ್ರಿಗಳು ಒಳಗೆ ಬರ್ತಾರೆ. ವೈದೇಹಮ್ಮ ಸೌಭಾಗ್ಯಮ್ಮನನ್ನ ಒಳಗೆ ಕರ್ಕೊಂಡು ಹೋಗ್ತಾರೆ. ವೈದೇಹಮ್ಮ ಚೆನ್ನಾಗಿದ್ದೀರಾ ಅಂತ ಕೇಳಿದಾಗ, ನಿಮ್ಮಂಥ ತಾಯಿ ನಮ್ಮ ಕಡೆ ಕಣ್ಬಿಟ್ಟು ನೋಡಿದ್ಮೇಲೆ ಸುಖವಾಗಿಲ್ಲದೆ ಇರ್ತೀವ ಸೌಭಾಗ್ಯಮ್ಮ ಅಂತ ವೈದೇಹಮ್ಮ ಅಡುಗೆ ಮನೆ ಕಡೆಗೆ ಹೊರಡ್ತಾರೆ. ಬರುವಾಗಲೇ ಅವ್ರ ಜೊತೆಗೆ ತಿಂಡಿ ತಟ್ಟೆನೂ ಬಂದಿರುತ್ತೆ. ನನಗೆ ಗೊತ್ತಿತ್ತು ವೈದೇಹಮ್ಮ ಅಂತ ಸೌಭಾಗ್ಯಮ್ಮ ಹೇಳಿದಾಗ, ಏನ್ ಗೊತ್ತಿತ್ತು ಅಂತ ಆಕೆ ಗಾಬರಿಯಿಂದ ಕೇಳ್ತಾರೆ. ನೀವು ತಿಂಡಿ ತರ್ತೀರಾ ಅಂತ ನಂಗೆ ಗೊತ್ತಿತ್ತು ಅಂತ ಈಕೆ ನಗಾಡ್ತಾಳೆ. ಅಯ್ಯೋ ಅಷ್ಟೇ ತಾನೇ ಅಂತ ಅಂದಾಗ, ಯಾಕೆ ಸಾಲ್ದ ನಿನ್ಗೆ ಅಂತ ಅಂದಾಗ, ಸಾಕು ಸಾಕು, ಸಂತಾನ ಲಕ್ಷ್ಮಿನೇ ನಮ್ಮ ಮನೆಗೆ ತಂದು ಕೊಡ್ತಿದ್ದೀರಾ, ಅದಕ್ಕಿಂತ ಹೆಚ್ಚಾಗಿ ತಿಂಡಿ ತಿನ್ಸು ಅಂತ ಹೇಳ್ಬಿಟ್ಟು ವೈದೇಹಮ್ಮ ಹೇಳ್ತಾಳೆ. ಹ್ಞೂ, ಪ್ರೀತಿಯಿಂದ ಕೊಟ್ಟರೆ ಯಾವ್ದು ಕಡಿಮೆ ಹೇಳಿ ಅಂತ ಈಕೆ ಹೇಳ್ತಾಳೆ. ಅಪ್ಪ ನಿಮ್ಮ ಹತ್ರ ಮಾತಾಡ್ ಗೆಲ್ಲಕ್ಕೆ ಸಾಧ್ಯನೇ ಇಲ್ಲ ಅಂದ್ಬಿಟ್ಟು ವೈದೇಹಮ್ಮ ನಗ್ತಾಳೆ. ಮದುವೆ ಆದ ಮಾರನೇ ದಿನವೇ ಮನೆ ತುಂಬಿಸ್ಕೊಳ್ತೀರಾ ಅಂತ ವೈದೇಹಮ್ಮನನ್ನ ಸೌಭಾಗ್ಯಮ್ಮ ಕೇಳ್ತಾಳೆ. ಮದುವೆ ದಿನವೇ ರಾತ್ರಿ ಆ ಕೆಲಸ ಮಾಡಿಬಿಡೋಣ ಅಂತ ನನಗೆ ಆಸೆ, ಏಕೆಂದರೆ ಅವತ್ತು ಶುಕ್ರವಾರ, ಸಂತಾನ ಲಕ್ಷ್ಮಿ ಹಾಗೆ ನನ್ನ ತಂಗಿ ನನ್ನ ಮನೆ ಬಂದು ಬೆಳಗ್ಲಿ ಅಂತ ನನಗೆ ಆಸೆ ಅಂತ ವೈದೇಹಮ್ಮ ಹೇಳ್ತಾಳೆ. ಹೌದು, ನಿಮ್ಮದು ಒಳ್ಳೆ ಯೋಚನೆನೇ, ಆದರೆ ಹೆಣ್ಣಿನ ಕಡೆಯವ್ರು ಅದಕ್ಕೆ ಏನು ಹೇಳ್ತಾರೋ ಅಂತ ಹೇಳ್ಬಿಟ್ಟು ಸೌಭಾಗ್ಯಮ್ಮ ಹೇಳಿದಾಗ, ಅಯ್ಯೋ ನಾನು ಅದಕ್ಕೊಂದು ಪಿತೂರಿ ಮಾಡಿದ್ದೀನಿ ಅಕ್ಕ ಅಂತ ಹೇಳ್ಬಿಟ್ಟು, ಹೇಗಿದ್ರು ದೇವಸ್ಥಾನದಲ್ಲಿ ಮದುವೆ ಶಾಸ್ತ್ರ, ಅಲ್ಲಿಂದ ನೇರವಾಗಿ ಎಲ್ಲರನ್ನು ಕರ್ಕೊಂಡು ಹೆಣ್ಣಿನ ಮನೆಗೆ ಹೋಗದೆ ಈ ಮನೆಗೆ ಬಂದ್ಬಿಡೋಣ, ರಾತ್ರಿಗೆ ನಿಷೇಕದ ಶಾಸ್ತ್ರವನ್ನು ಮುಗಿಸ್ಬಿಟ್ಟು ಹುಡುಗಿನಿಲ್ಲೇ ಇಟ್ಕೊಂಡ್ಬಿಡೋಣ ಅಂತ ಹೇಳ್ಬಿಟ್ಟು ವೈದೇಹಮ್ಮ ಹೇಳಿದಾಗ, ಅಯ್ಯೋ ಎಷ್ಟೊಂದು ಆಸೆ ವೈದೇಹಮ್ಮ ನಿಮಗೆ ಅಂತ ಆಕೆ ಹೇಳ್ತಾಳೆ. ನನಗೇನು ಆಸೆ ಪಟ್ಟರು ನಡ್ಸ್ಕೊಡೋಕ್ಕೆ ನೀವಿದ್ದೀರಲ್ಲ ಸೌಭಾಗ್ಯಮ್ಮ, ನನಗೆ ಯಾಕೆ ಚಿಂತೆ ಅಂತ ಈಕೆ ಹೇಳ್ತಾಳೆ. ಹ್ಞೂ ನಾನೇನಮ್ಮ ಅಂತ ಯಕ್ಷಿಣಿ ಮಾಡಿದ್ದು ಅಂತ ಈಕೆ ಹೇಳಿದಾಗ, ಅಯ್ಯೋ ನೀವು ಮಾಡೋದು ಯಾವ್ದು ಯಕ್ಷಿಣಿ ಅಲ್ಲ ಹೇಳಿ ಅಂತ ಆಕೆ ಹೇಳ್ತಾಳೆ. ಮನಸ್ಸಿನಲ್ಲೇ ಕೃತಜ್ಞತೆಯಿಂದ ದೇವರನ್ನ ಸ್ಮರಿಸ್ಕೊಂಡು ತಿಂಡಿ ತಟ್ಟೆಗೆ ಸೌಭಾಗ್ಯಮ್ಮ ಕೈ ಹಾಕ್ತಾಳೆ. ಮದುವೆಗೆ ಮುಖ್ಯವಾಗಿ ನಿಮ್ಮ ಯಜಮಾನ್ರೇ ಇರೋದಿಲ್ವಲ್ಲ ಸೌಭಾಗ್ಯಮ್ಮ ಅಂತ ವೈದೇಹಮ್ಮ ಬೇಜಾರಿನಿಂದ ಹೇಳಿದಾಗ, ಅದೇ ಸಮಯಕ್ಕೆ ಅಲ್ಲಿ ಶಾಸ್ತ್ರಿಗಳು ಶುರು ಮಾಡ್ತಾರೆ. ಎಂಟೂವರೆ ಆಯಿತು ಸೌಭಾಗ್ಯ, ಬೇಗ ಹೊರಡೋಣ ಅಂತ ಹೇಳಿದಾಗ, ಹೌದು ವೈದೇಹಮ್ಮ, ನಮ್ಮ ರುಕ್ಕು ಸ್ಥಿತಿ ನಿಮಗೆ ಗೊತ್ತಿದೆಯಲ್ಲ, ಅವಳ ಗತಿ ನೆಟ್ಟಗಾಗೋವರೆಗೂ ಮನೇಲಿ ಯಾರಿಗೂ ಸಮಾಧಾನ ಇಲ್ಲ, ಅದಕ್ಕೋಸ್ಕರನೇ ಅವರು ಸೋಮವಾರ ತಿರುವಣ್ಣಾಮಲೈ ಕಡೆಗೆ ಹೋಗ್ತಾ ಇದ್ದಾರೆ, ಬರೋದು ಸ್ವಲ್ಪ ತಡ ಆಗುತ್ತೆ ನೋಡಿ, ಈಗಾಗಲೇ ಎಂಟೂವರೆ ಆಯಿತು ಅಂತ ಅವಸರ ಮಾಡ್ತಾ ಇದ್ದಾರೆ, ರುಕ್ಕುಗೆ ಆವೇಶ ಬರೋ ಹೊತ್ತು ಸಮೀಪಿಸ್ತಾ ಇದೆ, ಈ ಸಮಯದಲ್ಲಿ ಮನೇಲಿ ಯಾರಾದರೂ ಗಂಡಸರು ಇರಲೇಬೇಕು ಅಂತ ಹೇಳ್ಬಿಟ್ಟು ಸೌಭಾಗ್ಯಮ್ಮ ಕೂಡ ಹೊರಡೋಕ್ಕೆ ಸಿದ್ಧವಾಗ್ತಾರೆ. ಕಾಫಿ ತಗೊಳ್ಳಿ ಸೌಭಾಗ್ಯಮ್ಮ ಅಂತ ಹೇಳ್ಬಿಟ್ಟು ವೈದೇಹಮ್ಮ ಕಾಫಿಯನ್ನು ಕೊಡ್ತಾಳೆ. ಆನಂತರ ಕುಂಕುಮ ಕೊಟ್ಟು ತಾಂಬೂಲ ಕೊಟ್ಟು ಸೌಭಾಗ್ಯಮ್ಮನನ್ನ ಬೀಳ್ಕೊಡ್ತಾರೆ. ಕೊನೆ ಗಳಿಗೆಯಲ್ಲಿ.
ನಾಳೆ ನಾನು ಅವರು ಹಳ್ಳಿಗೆ ಹೋಗಿ ಬರ್ತೀವಿ ಸೌಭಾಗ್ಯಮ್ಮ, ನಮ್ಮ ಮಾವನವ್ರಿಗೆ ನಾನೇ ಈ ಮದುವೆ ವಿಷಯ ತಿಳಿಸಿ ಹಾಗೆ ಬಂಧು ಬಳಗವನ್ನು ಕಳೆದು ಕರೆದುಬಿಟ್ಟು ಬರ್ತೀನಿ ಅಂತ ವೈದೇಹಮ್ಮ ಹೇಳ್ತಾಳೆ. ಒಳ್ಳೇದಮ್ಮ, ಹಾಗೆ ಮಾಡಿ, ದೇವ್ರು ನಿಮಗೆ ಯಾವತ್ತೂ ಒಳ್ಳೇದು ಮಾಡ್ತಾನೆ ಅಂತ ಹೇಳ್ಬಿಟ್ಟು ಸೌಭಾಗ್ಯಮ್ಮ ಗಂಡ ಮಗನ ಜೊತೆಗೆ ಮನೆ ಕಡೆಗೆ ಹೊರಡ್ತಾರೆ. ಇನ್ನು ಆವತ್ತಿನ ದಿವಸ ರಾತ್ರಿ ಸೌಭಾಗ್ಯಮ್ಮನಿಗೆ ಮೈ ಬಿಸಿಯಾಗತ್ತೆ. ಹಾಸಿಗೆ ಮೇಲೆ ಹೊರಳಾಡ್ತಾನೆ, ಬೆಳಗಿನವರೆಗೂ ನರಳ್ತಾ ಇರ್ತಾರೆ. ಎದ್ದಾಗ ಮುಖ ಎಲ್ಲ ದುಮುಗುಟ್ತಾ ಇರುತ್ತೆ. ಪತ್ನಿಯ ಈ ಪರಿಸ್ಥಿತಿಯನ್ನು ನೋಡಿ ಶಾಸ್ತ್ರಿಗಳು ಅಧೀರರಾಗ್ತಾರೆ. ಕಮಲಮ್ಮನವ್ರಿಗೂ ಕೂಡ ಕೈ ಮುರಿದಂಗಾಗತ್ತೆ. ರುಕ್ಮಿಣಿ ಅತ್ತಿಗೆ ಸೇವೆಗೆ ನಿಂತ್ಕೊಂತಾಳೆ. ಮನೇಲಿ ಯಾಕೋ ಎಲ್ಲರಿಗೂ ಬೇಜಾರು, ಯಾರ ಮುಖದಲ್ಲೂ ಗೆಲುವಿಲ್ಲ, ಕಳೆ ಇಲ್ಲ, ಮನೆಯೆಲ್ಲ ಬಿಕೋ ಅನ್ನಿಸ್ತಿರುತ್ತೆ. ಅಯ್ಯೋ, ನನ್ನ ಸೊಸೆ ಒಂದಿನ ಕಾಯಿಲೆ ಅಂತ ಮಲಗ್ಬಿಟ್ರೆ ನನ್ನ ಮನೆ ಹಾಳು ಸುರಿಯುತ್ತೆ ಕಣ ರುಕ್ಕು ಅಂತ ಕಮಲಮ್ಮ ಮಗಳಿಗೆ ಹೇಳ್ತಾರೆ. ಅಂದರೆ ಹೆತ್ತ ಮಗಳಿಗಿಂತ ಸೊಸೆ ಹೆಚ್ಚಾದ ಮಗಳಾಗಿರ್ತಾಳೆ ಅವ್ರ ಕಣ್ಣಿಗೆ. ಇನ್ನು ಡಾಕ್ಟ್ರ್ ಬರ್ತಾರೆ, ಅವ್ರು ಬಂದರು ಅನ್ನೋ ಪ್ರಜ್ಞೆನೂ ಕೂಡ ಸೌಭಾಗ್ಯಮ್ಮನಿಗೆ ಇರೋದಿಲ್ಲ. ಸ್ಟೆಥೋಸ್ಕೋಪಿಂದ ಪರೀಕ್ಷೆ ಮಾಡಿದ ತಕ್ಷಣ ಒಂದು ಇಂಜೆಕ್ಷನ್ ಕೊಡಬೇಕು ಅಂತ ಡಾಕ್ಟರ್ ಹೇಳ್ತಾರೆ. ಯಾರು ಬೇಡ ಅಂತಲೂ ಕೂಡ ಹೇಳೋದಿಲ್ಲ. ಸೂಜಿ ಮದ್ದು ದೇಹಕ್ಕೆ ಪ್ರವೇಶ ಮಾಡುತ್ತೆ. ಸ್ವಲ್ಪ ಹೊತ್ತಿನ ನಂತರ ಆಕೆಗೆ ತಿಳಿವು ಮೂಡುತ್ತೆ. ಆದರೂ ಕೂಡ ಜ್ವರ ಕಡಿಮೆ ಆಗಿರೋದಿಲ್ಲ. ಜ್ವರ ಅಂದರೆ ಜ್ವರ ಹತ್ತಿರ ಬಂದವ್ರಿಗೂ ಕೂಡ ಜ್ವರದ ಹಬೆ ತಾಗುವಷ್ಟು ಬಿಸಿಯಾಗಿರುತ್ತೆ. ಡಾಕ್ಟ್ರು ಇನ್ನೊಮ್ಮೆ ಪರೀಕ್ಷೆ ಮಾಡ್ತಾರೆ, ಮತ್ತೊಮ್ಮೆ ಪರೀಕ್ಷೆ ಮಾಡ್ತಾರೆ. ಜ್ವರಕ್ಕೆ ಕಾರಣನೇ ಇಲ್ವಲ್ಲ ಅಂತ ಅಂದ್ಕೊಳ್ತಾರೆ. ಕಮಲಮ್ಮನವರು ಕೂಡ ಹಾಗೆ ಅನ್ಕೊತಾರೆ, ಯಾಕೆ ಇದ್ದಕ್ಕಿದ್ದಾಗೆ ಜ್ವರ ಬಂತು ಅಂತ. ದೈಹಿಕವಾಗಿ ಏನೋ ಅವ್ಯವಸ್ಥೆ ಆದ ಹಾಗಿಲ್ಲ, ಯಾಕೆ ಇಷ್ಟೊಂದು ಜ್ವರ ಅಂತ ಡಾಕ್ಟರ್ ಕೂಡ ಯೋಚನೆ ಮಾಡ್ತಾರೆ. ಅವರ ಉಷ್ಣಮಾಪಕ ಯಂತ್ರ ಅಂದರೆ ಥರ್ಮೋಮೀಟರು ಜ್ವರವನ್ನು ಅಳೆಯುತ್ತೆ. ಆದರೆ ಅದಕ್ಕಿಂತ ಹೆಚ್ಚಾಗಿ ಬೇಯ್ತಿದ್ದ ಮನಸ್ಸಿನ ನೋವಿನ ಕಾವನ್ನು ಆ ಉಷ್ಣಮಾಪಕ ಯಂತ್ರ ಅಳೆಯೋಕ್ಕೆ ಸಾಧ್ಯನಾ? ಇದೆಲ್ಲ ಯಾಕಾಗಿರುತ್ತೆ ಅಂದರೆ, ಹಿಂದಿನ ದಿನ ರಾತ್ರಿ ವೈದೇಹಮ್ಮ ಮನೆಗೆ ವೈದೇಹಮ್ಮನ ಮನೆಯಿಂದ ಅವರು ಹಿಂತಿರುಗಿ ಬರುವಾಗ ನಾದಿನಿ ರುಕ್ಮಿಣಿ ವಿಷಯವನ್ನು ತುಂಬ ತೀವ್ರವಾಗಿ ಯೋಚನೆ ಮಾಡ್ತಾ ಮನೆಗೆ ಬಂದಿರ್ತಾರೆ. ನಾದಿನಿಗೆ ಒದಗಿದ್ದ ಈ ಸ್ಥಿತಿ ಅವರ ಕರಳನ್ನು ಹಿಂಡಿಸ್ತಾ ಇರುತ್ತೆ. ಊಟನೂ ಕೂಡ ಬೇಕಾಗಿರೋದಿಲ್ಲ. ಅಯ್ಯೋ, ಇದು ಯಾಕೆ ಇಷ್ಟು ಕಮ್ಮಿ ಊಟ ಮಾಡ್ತಿದ್ಯಾ ಸೌಭಾಗ್ಯವು ಅಂತ ಕಮಲಮ್ಮ ಕೇಳಿದಾಗ, ಎರಡು ಮನೆಯಲ್ಲೂ ತಿಂಡಿ ಜಾಸ್ತಿ ಆಯಿತು ಅತ್ತೆ ಅಂತ ಆಕೆ ಹೇಳ್ತಾಳೆ. ಇದ್ರೂ ಇರಬಹುದು ಅಂತ ಈಕೆ ಅನ್ಕೊಂತಾಳೆ. ಯಾಕೆ ಸೌಭಾಗ್ಯ ಒಂಥರ ಇದೆಯಲ್ಲ ಅಂತ ಗಂಡನು ಕೇಳಿದಾಗ, ಇಲ್ಲ ಅಂದರೆ ಯಾಕೋ ಸ್ವಲ್ಪ ಆಯಾಸ ಅಷ್ಟೇ ಅಂತ ಹೇಳ್ತಾಳೆ. ಹೌದು ಪಾಪ, ಇವತ್ತು ತಿರುಗಾಟ ಜಾಸ್ತಿ ಆಯಿತು ಅಂತ ಶಾಸ್ತ್ರಿಗಳು ಸಮಾಧಾನ ಮಾಡ್ಕೊತಾರೆ. ಆದರೆ ಸೌಭಾಗ್ಯಮ್ಮನ ಸ್ಥಿತಿ ಅವರ ದೃಷ್ಟಿನಲ್ಲಿ ರುಕ್ಮಿಣಿ ಮಗಳಾಗಿರ್ತಾಳೆ, ತಂಗಿ ಆಗಿರ್ತಾಳೆ, ರುಕ್ಮಿಣಿನೇ ತಾನಾಗಿರ್ತಾಳೆ, ತಾನೇ ರುಕ್ಮಿಣಿ ಆಗಿರ್ತಾಳೆ. ರುಕ್ಮಿಣಿಯ ಈ ಮೂಕ ಸಂಕಟದ ಮನಸ್ಸು, ಭದ್ರಯ್ಯನಿಂದ ಒದಗಿದ ಕುತ್ತು, ನಿತ್ಯ ಅವಳು ಅನುಭವಿಸುವಂತಹ ಕಾಲು ಗಂಟೆಯ ನರಕ, ಅಯ್ಯೋ ದೇವ್ರೆ ಏನಪ್ಪ ಮಾಡೋದು ಅಂತ ಆ ಸ್ವಾತ್ವಿಕವಾದ ಹೃದಯ ಮಿಡಿತಾ ಇರುತ್ತೆ.
ಇದೇನು ಕೀಟ್ಲೆನೋ, ಪರೀಕ್ಷೆನೋ, ಪರಿಹಾಸನೋ ಏನು ಗೊತ್ತಾಗ್ತಿಲ್ವಲ್ಲ ಅಂತ ಆಕೆ ಅಂದ್ಕೊಳ್ತಾಳೆ. ಆರಂಭದ ತಾರುಣ್ಯದಲ್ಲಿ ತುಂಬಿದ ಚಂದ್ರನ ಹಾಗೆ ಕಂಗೊಳಿಸ್ಬೇಕಾಗಿದ್ದ ರುಕ್ಮಿಣಿ ಈ ಒಂದು ಅನಾಹುತಕ್ಕೆ ತುತ್ತಾಗಿದ್ದಾಳಲ್ಲ ಅಂತ ಹೇಳ್ಬಿಟ್ಟು ಸೌಭಾಗ್ಯಮ್ಮ ಅನ್ಕೊತಾ ಇರ್ತಾಳೆ. ರುಕ್ಕು ರುಕ್ಕು ಅಂತ ಕನ್ವರ್ಸ್ಕೊತಾ ಇರ್ತಾಳೆ. ಯಾಕೆ ಸೌಭಾಗ್ಯ ರುಕ್ಮಿಣಿನ ಕರಿಬೇಕೇನೆ ಅಂತ ಮೇಲುಧ್ವನಿಯಲ್ಲಿ ಶಾಸ್ತ್ರಿಗಳು ಕೇಳ್ತಾರೆ. ಆದರೆ ಸೌಭಾಗ್ಯಮ್ಮ ಏನೂ ಉತ್ತರ ಕೊಡೋದಿಲ್ಲ. ಅವ್ರ ಮನಸ್ಸು ಮತ್ತೆ ಮತ್ತೆ ಮೊರೆ ಇಡ್ತಾ ಇರುತ್ತೆ. ರುಕ್ಕುವಿನ ಕಷ್ಟ ನನಗೆ ಬರಲಿ, ರುಕ್ಕುವಿನ ಕಷ್ಟ ನನಗೆ ಬರಲಿ, ನನ್ನ ಪಾಲ್ಗೇನಾದರೂ ಸುಖ ಇದ್ದರೆ ಅದು ರುಕ್ಕುಗೆ ಸೇರಲಿ, ಅವಳಿಗೆ ಒಳ್ಳೇದಾಗಲಿ, ಯಾಕೆ ಆಗೋದಿಲ್ವಾ? ಆಗದಿದ್ದರೆ ನಾನು ಸಹಿಸೋಕ್ಕೆ ಸಾಧ್ಯನೇ ಇಲ್ಲ, ಅವಳ ನೋವಿನ ಬಾಳನ್ನು ಕಂಡು ನನ್ನ ಕೈಲಿ ಸಹಿಸೋಕ್ಕೆ ಸಾಧ್ಯನೇ ಇಲ್ಲ. ರುಕ್ಕು ಕಂದಮ್ಮ, ರುಕ್ಕು ಈ ಜೀವವನ್ನು ಬಳಸಬೇಡಮ್ಮ ಅಂತ ಈ ಥರ ಏನೇನೋ ಮಾತಾಡ್ತಾ ಇರ್ತಾಳೆ. ಈ ಕನವರಿಕೆ ಎಲ್ಲ ಶಾಸ್ತ್ರಿಗಳಿಗೆ ಕೇಳಿಸುತ್ತೆ. ಅವರು ತಕ್ಷಣ ಒಳಗಡೆ ಹೋಗ್ತಾರೆ, ದೀಪ ಹಚ್ತಾರೆ, ರುಕ್ಮಿಣಿನ ಎಬ್ಬಿಸ್ತಾರೆ, ಸೌಭಾಗ್ಯಮ್ಮನ ಹತ್ರಕ್ಕೆ ಕರ್ಕೊಂಬರ್ತಾರೆ. ಅತ್ಗೆ ಅತ್ಗೆ ಕರೆದ್ಯಾ, ನಾನು ಬಂದಿದ್ದೀನಿ ಅತ್ಗೆ ಅಂತ ಹೇಳ್ಬಿಟ್ಟು ರುಕ್ಕು ಹೇಳ್ತಾಳೆ. ಸೌಭಾಗ್ಯಮ್ಮ ಎಚ್ಚರಿಕೆಗೊಳ್ಳೋದಿಲ್ಲ. ಅವ್ರ ಮನಸ್ಸು ದುಃಖದ ಆವೇಗದಿಂದ ಹುಚ್ಚುಚ್ಚಾಗಿ ಆಡ್ತಾ ಇರುತ್ತೆ. ಹತ್ ಅತ್ತಿಗೆ ಹಾಸಿಗೆ ಹತ್ರ ಸ್ವಲ್ಪ ಹೊತ್ತು ಕೂತಿದ್ದು ಆನಂತರ ರುಕ್ಮಿಣಿ ಎದ್ದು ಹೋಗ್ತಾಳೆ. ಬೆಳಗಾಗತ್ತೆ, ನೋಡಿದ್ರೆ ಜ್ವರ ಇನ್ನೂ ಜಾಸ್ತಿ ಆಗಿರುತ್ತೆ. ಡಾಕ್ಟ್ರು ಬರ್ತಾರೆ. ಬಗೆಹರಿದೇ ಇರೋ ಈ ಕಾಯಿಲೆ ಮನೆಯವ್ರಿಗೆಲ್ಲರಿಗೂ ಗರಬಡಿಸ್ದಂಗಾಗತ್ತೆ. ಇನ್ನು ಶಂಕರ್ ಶಾಸ್ತ್ರಿಗಳು ಕೂಡ ಯಾಕೋ ಮಂಕಾಗಿರ್ತಾರೆ. ಸ್ನಾನ, ಜಪ, ತಪ, ಪೂಜೆ ಯಾಕೋ ಯಾವುದ್ರ ಕಡೆನೂ ಅವ್ರಿಗೂ ಕೂಡ ಮನಸ್ಸು ಹೋಗೋದಿಲ್ಲ. ಕಮಲಮ್ಮನೆ ನಾಲ್ಕಾರು ಬಾರಿ ಎಚ್ಚರಿಕೆ ಮಾಡಿದ ನಂತರ ಅವರು ಆಹ್ನಿಕಕ್ಕೆ ಕೂತ್ಕೊಂತಾರೆ. ಪೂಜೆಗೆ ಹಿರಿ ಶಾಸ್ತ್ರಿಗಳು ಕೂತ್ಕೊಂತಾರೆ. ಅಲದಾಡೋ ಮನಸ್ಸನ್ನ ಮಹಾದೇವನ ಕಡೆಗೆ ತಿರುಗಿಸೋಕ್ಕೆ ತುಂಬ ಪ್ರಯತ್ನ ಪಡ್ತಾರೆ. ಆದರೂ ಕೂಡ ಹೆಚ್ಚು ಕಾಲ ಪೂಜೆಯಲ್ಲಿ ಮಗ್ನರಾಗಿ ಇರೋಕ್ಕೆ ಅವ್ರಿಗೆ ಸಾಧ್ಯ ಆಗೋದಿಲ್ಲ. ಇನ್ನು ಸಭಾಪತಿ ಶಾಸ್ತ್ರಿಗಳು ಯೋಚನೆ ಮಾಡ್ಕೊಂಡು ಹೆಂಡತಿ ಹತ್ರನೇ ಕೂತ್ ಬಿಟ್ಟಿರ್ತಾರೆ. ಎಂದಿನ ಹಾಗೇನೆ ಅದೇ ಬೀದಿಲಿದ್ದ ಪಾಠದ ಮನೆಗೆ ಬಂದಿದ್ದ ವೆಂಕಟೇಶಯ್ಯ ತನ್ನ ಚಿಕ್ಕಮ್ಮನ ಮನೆಗೂ ಬಂದು ಹೋಗ್ತಾನೆ. ಸೌಭಾಗ್ಯಮ್ಮ ಹಾಸಿಗೆ ಹಿಡಿದಿದ್ದ ವಿಷಯ ಕೇಳಿ ಅವನಿಗೂ ಕೂಡ ಆತಂಕ ಹೆಚ್ಚಾಗತ್ತೆ. ಏಕೆಂದರೆ ಹಿಂದಿನ ದಿವಸ ಬಂದಾಗ ಕೂಡ ಆಕೆ ಚೆನ್ನಾಗಿದ್ಲಲ್ಲ, ಏನಾಯಿತು ಇದ್ದಕ್ಕಿದ್ದಾಗೆ ಅಂತ ಅಂದ್ಕೊಳ್ತಾನೆ. ತುಂಬ ದುಃಖದಿಂದಲೇ ವೆಂಕಟೇಶಯ್ಯ ತನ್ನ ಮನೆಗೆ ಹಿಂತಿರುಗ್ತಾನೆ. ನರಸಮ್ಮಂಗೂ ಕೂಡ ವಿಷಯ ತಿಳಿಸ್ತಾನೆ. ಆಕೆನೂ ತಕ್ಷಣ ಸೌಭಾಗ್ಯಮ್ಮನನ್ನು ನೋಡಬೇಕು ಅಂತ ಹೇಳಿ ಅಂತಾಳೆ. ಮಧ್ಯಾಹ್ನ ನಾಲ್ಕು ಗಂಟೆ ಹೊತ್ತಿಗೆ ವೆಂಕಟೇಶಯ್ಯ ತನ್ನ ಪರಿವಾರವನ್ನೆಲ್ಲ ಕರ್ಕೊಂಡು ಶಾಸ್ತ್ರಿಗಳ ಮನೆಗೆ ಬರ್ತಾನೆ. ನರಸಮ್ಮ ಬಂದ ತಕ್ಷಣ ಸೌಭಾಗ್ಯಮ್ಮನ ಹತ್ರಕ್ಕೆ ಧಾವಿಸ್ತಾಳೆ. ಅಕ್ಕ ಅಕ್ಕ ಅಂತ ಕೂಗಿದಾಗ, ಅಯ್ಯೋ ನರ್ಸು ನೀನು ಬಂದಿಯೇನಮ್ಮ ಅಂತ ಕೇಳಿದಾಗ, ನಿನ್ನೆ ಎಲ್ಲ ಕಳಕಳ ಅಂತ ನಗ್ತಿದ್ದೆ, ಯಾಕೆ ಇವತ್ತು ಹಿಂಗೆ ಮಲ್ಕೊಂಡಿದ್ಯಾ ಅಂತ ಕೇಳಿದಾಗ, ಇಲ್ಲಮ್ಮ ನನಗೇನೂ ಆಗಿಲ್ಲ ಅಂತ ಸೌಭಾಗ್ಯ ಹೇಳ್ತಾಳೆ. ನರಸಮ್ಮ ಅಕ್ಕನ ಮೈ ಮುಟ್ಟು ನೋಡ್ತಾಳೆ, ಜ್ವರ ಬಿಟ್ಟಿರುತ್ತೆ.
ನರ್ಸು, ನಾನು ಸ್ವಲ್ಪ ಎಬ್ಬಿಸ್ತೀಯೇನೆ ಅಂತ ಅಂದಾಗ, ಬೇಡ ಮಲ್ಕೋ ಅಕ್ಕ ಅಂತ ಆಕೆ ಹೇಳ್ತಾಳೆ. ಇಲ್ಲ ಕಣೆ, ಬೆನ್ನೆಲ್ಲ ನೋಯ್ತಾ ಇದೆ, ಮಲ್ಕೊಂಡು ಮಲ್ಕೊಂಡು ಸಾಕಾಗಿದೆ, ಎಬ್ಬಿಸು ಅಂತ ಹೇಳ್ತಾಳೆ. ನರಸಮ್ಮ ಅಕ್ಕನ ಬೆನ್ನು ಹಿಡಿದು ನಿಧಾನವಾಗಿ ಎಬ್ಬಿಸ್ತಾಳೆ. ರುಕ್ಕು ಎಲ್ಲೇ, ಸ್ವಲ್ಪ ರುಕ್ಕುನ್ ಕರಿಯೇ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ರುಕ್ಮಿಣಿ ಬರ್ತಾಳೆ. ಬಂದಾಗ, ಪುಟ್ಟ ಇನ್ನೂ ಜಡೆ ಹಾಕ್ಕೊಂಡಿಲ್ವೇನಮ್ಮ ನೀನು ಅಂತ ಕೇಳಿದಾಗ, ಇಲ್ಲ ಅತ್ತಿಗೆ ಯಾಕೋ ಬೇಜಾರು ಅಂತ ಹೇಳ್ಬಿಟ್ಟು ರುಕ್ಮಿಣಿ ಹೇಳ್ತಾಳೆ. ಯಾಕಮ್ಮ ಅಂತ ಈಕೆ ಕೇಳಿದಾಗ, ನೀವು ಹಾಸಿಗೆ ಹಿಡಿದ್ರೆ ಈ ಮನೇಲಿ ಯಾರಿಗೆ ತಾನೇ ಸಂತೋಷ ಅತ್ತಿಗೆ, ಇವತ್ತು ಅಪ್ಪ ಕೂಡ ಸ್ನಾನ ಪೂಜೆ ಮಾಡದೆ ಸುಮ್ಮನೆ ಕೂತ್ಬಿಟ್ಟಿದ್ರು, ಅಣ್ಣ ಅಂತೂ ಊಟ ಮಾಡಿಲ್ಲ, ಅಮ್ಮನಿಗೆ ಆಕಾಶನೇ ತಲೆ ಮೇಲೆ ಬಿದ್ದ ಹಾಗಿದೆ, ಒಂದು ತುತ್ತು ತಿನ್ನೋಷ್ಟರಲ್ಲಿ ಗಣುಗೂ ಕೂಡ ಊಟ ಸಾಕಾಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ರುಕ್ಮಿಣಿ ಮನೆ ಪರಿಸ್ಥಿತಿಯನ್ನೆಲ್ಲ ಹೇಳ್ತಾಳೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.